ಏ ನಿಂದ್ರ ಹೋಗ್ಬೇಡ, ನೋಡಲ್ಲಿ ನಾಯಿ ಸಹಿತ ಒದರ್ಲತ್ತೈತಿ ನಿನಗ, ಅದನ್ನು ಅಟ್ ಹಚ್ಕೊಂಡೈತೆ. ಈಗ ಹಿಂಗ್ ಹೋದ್ರ ಏನ್ ಅನ್ಕೋತಾರ ಮಂದಿ?
ಏನ್ ಅನ್ಕೋತಾರು? ಜಗಳ ಹೊಂಟಾತ್ ಅನ್ಕೋತಾರು.
ಅದಕ್ಕೆ ಹಂಗ ಅನ್ಕೋಬಾರ್ದು. ಕೈಯಾಗ ಚೀಲ ಬ್ಯಾಗ ಏನ್ರಿ ಇದ್ರ ಊರ್ ಹೊಂಟಾಳತ್ ಅನ್ಕೋತಾರ. ಈಗ ಜಗಳ ಹೊಂಟಾಳತ್ ನಾನು ಮರ್ಯಾದೆ ತೆಗಿಬೇಕತ್ತೇನ?
ಏ ನಂಗ ಅದೆಲ್ಲ ಗೊತ್ತಿಲ್ಲ, ನಾ ಹೋಗತೀನಿ.
ಎದಕ್ ಹೊಕ್ಕಿ? ನಾ ಬಿಡಂಗಿಲ್ಲ.
ಯಾಕ?
ನಡಿಯಲ್ಲಿ ನೀನ್ ಗೌಡ್ರ ತನ ಒಯ್ತೇನೆ ಅಲ್ಲಿ.
ಗೌಡ್ರ ಮನಿಗ್ ಯಾಕ?
ಹಾ, ಆಟ ಹಚ್ಚೇನ ಮೂರ್ ದಿವ್ಸಗೊಮ್ಮೆ ಹೋಗ್ಲಕ್ಕ ನಾಟಕ ನಡ್ಸಿ ಅಲ್ಲಿ ಗೌಡ್ರ ಅಂತೇಳಿ ಕರ್ಕೊಂಡ್ ಹೋಗ್ತೀನಿ.
ನಾ ನಮ್ ತವ್ರ ಮನಿಗ್ ಹೋಗ್ತೀನಿ.
ನಮ್ಮ ಊರಾಗ ಗೌಡ್ರು ದೇವ್ರ ಇದ್ದಂಗ ಅವ್ರು. ಏನ ಇದ್ರು ಅವ್ರ ಅಂತೇಳಿ ಮೊದಲ ಅವ್ರ ಏನ್ ಹೇಳ್ತಾರ ಅವ್ರು ಕಳಸಂದ್ರ ನಿನ್ಗೆ ಅಲ್ಲಿದೆ ಬಿಟ್ಟು ಬರ್ತೀನಿ. ನಡಿ, ನಿನ್ ಸೊಕ್ಕ ಬಾಳ ಐತಿ ನಿನಗ.
ಇನ್ನ ಎಲ್ಲರ ಐತ್ ಗೌಡ್ರ ಮನಿ?
ಇಲ್ಲೇ ಅದ ನಡಿ. ಜಗಳಾಡ್ ತವ್ರ ಮನಿಗ್ ನಡ್ಕೋತ ಹೊಂಟಿ ಆಟ ದೂರ, ನಮ್ ಗೌಡ್ರ ಮನಿ ದೂರ ಆಕತಿ ನಿನಗ. ಸುಮ್ ಬೆನ್ನತ್ ಕರ್ಕೊಂಡ್ ಹೋಗ್ತೀನಿ. ತವ್ರ ಮನಿ ತವ್ರ ಮನಿ ಆತ ಆಟ ಹಚ್ಚಾಳಕ್ಕಿ ಮೂರ್ ದಿವ್ಸಗೊಮ್ಮೆ.
ಇತ್ತಿತ್ತಲಾಗಿ ಯಾಕೋ ನನಗೆ ಊರಾಗ ಕಿಮ್ಮತ್ತ ಕೊಡವಲ್ರು ನೋಡ್ಲಿ. ಯಾವಾಗ ನಿಮ್ಮಿಬ್ಬರನ್ನ ಏನು ಇಟ್ಕೊಂಡೀನಿ, ನಿಮ್ಮವ್ರು ಒಟ್ಟ ದಾರಿ ಮೇಲೆ ಹೊಂಟ್ರೆ ಅದ್ಯಾ ಭಾರಿ ಅದ್ಯಾ ಭಾರಿ ಅನ್ನಕತ್ತಾರ. ಹೆಂಗ್ ಒಲೆ ಹಿಂಗಾದ್ರೆ ಏ ಬಾಯಿಲಿ ನೀನ್ ನಾವು ನೀನ ಏನಾರು ಚುಚ್ಚಿ ಚುಚ್ಚಿ ಬರಾಕತ್ತಿ ಏನೋ ಅವ್ರಿಗೆ?
ನಾ ಏನೂ ಚುಚ್ಚಿಲ್ರಿ ಗೌಡ್ರ.
ಹುಚ್ಚು ನನ್ನ ಮಗ ಅದಾನ, ಅವ ಅದಾನ, ಹಂಗದಾನ, ಮುನ್ಸಿಪಾಲ್ಟಿಯಾಗ ಅಡ್ಡಾಡ್ತಿರ್ತಾನ ಅಂತ ಹೇಳಿ ಏನ್ರಿ ಹೇಳಿ ಏನ್ ಮತ್ತೆ?
ಅಲ್ರಿ ಗೌಡ್ರ, ನಿಮ್ದ ತಿಂದ ನಾ ನಿಮ್ದ್ ಹೆಂಗ್ ಚೂಸ್ತಿರ್ಬೇಕು ಹೇಳ್ರಿ?
ಆ ಮತ್ ನೀ ಏನ್ ಹೇಳಿ ನಾನು?
ನಾ ಯಾಕೆ ಕೇಳಾಕ್ ಹೋಗಲ್ರಿ, ಮೊದಲ ನನ್ ಕೆಲ್ಸ ಇಲ್ಲ ಏನ್ ಹೇಳಾಕ.
ಏ ನೀ ದೊಡ್ಡ ಕೆಲಸಗಾರಪ್ಪ. ಅಲ್ಲಲೇ ನನ್ನ ಹೆಸರು ಹೇಳಿ ಬಾರ್ನ್ಯಾಗ ಹೋಟೆಲ್ನ್ಯಾಗ ಸಿಕ್ಕಂಗ ತಿಂದು ತಿಂದು ಬಂದು ನಿಮ್ಮವ್ರು ನನ್ನ ಹೆಸರು ಕೆಡ್ಸಾಕತ್ತೀರಿ. ಅದ್ರಾಗ ನಾ ಭಾರಿ ಭಾರಿ ಅಂತ ನಿನ್ ದೊಡ್ಡ ಹೆಸರು ಐತಿ ಲಕ್ಷಣದಾಗ. ಹುಚ್ಚು ನನ್ನ ಮಗನ ಹೇಳ್ತ.
ಏನ್ ಮಾಡ್ತೀರಿ ಹೊಟ್ಟೆ ಹಸ್ದಾಗ ಏನ್ ತಿನ್ನಾಕ್ ಹೋಗ್ಬೇಡಂದ್ರಿ ನೀವು ನಮ್ಗ್ ಹೋಟೆಲ್ಕ ಬಾರಿಗೆ?
ಆ
ಹಾದಿ ಬೀದ್ಯಾಗ ಹೋಟೆಲ್ ಇರ್ತಾವ, ಬಾರ್ ಇರ್ತಾವ, ಕೆಲ್ಸಿಗೆ ಹಚ್ಕೊಂಡಿರ್ತೀರಿ, ಸಾಲ ಮಾಡಿರ್ತಾವ, ಕೊಟ್ಟಿರ್ತೀರಿ, ಅವ್ ತೊಗೊಂಬರಕ್ ಹೋಗಿರ್ತೇವ್ರಿ.
ಸಾಲ ಮಾಡಿರ್ತೀರ್ಯಾ, ನನ್ನ ಹೆಸರಲ್ಲೇ ತಿಂದು ಬರ್ತೀರಲ್ಲ ಅಲ್ಲಿ ಹೇಳ್ತೀನಿ.
ನೀವ ಹೇಳಿರಲ್ಲ ನಿಮ್ಗೆ ಎಲ್ಲಿ ಹಸು ಆತ ಅಲ್ಲಿ ದಾಬಾದಾಗ ಊಟ ಮಾಡು, ದಾರು ಕುಡಿ, ಸಿಕ್ಕಂಗ್ ಮನ್ಸಿಗೆ ಬಂದಂಗ್ ಮಾಡು ತಿಳಿರಿ ಮಾಡಿವ್ ನಾವು.
ಓಹೋ ಸಿಕ್ಕಂಗ
ಹಾ ಮತ್ ನೀವ ಹೇಳಿರಲ್ಲ.
ಬಾ ಅನು ಆದ್ರ
ಏ ಅದು ಗಾಮಾಗಲ್ ಬಿಡ್ರಿ ಗೌಡ್ರ, ಹಂಗ ಹಂಗ ಸರಿ ಅನ್ಸಲ್ಲ ಅದು. ಆ ಗೌಡ್ರ ಮನ್ಯಾಗ ಇದ್ದು ಅದನ್ನ ಹೆಂಗ್ ಮಾಡಂತೀರಿ?
ಹೌದಾ? ಇಲ್ಲ ಒಯ್ತೀರೇನ ಅಲ್ಲಿ ಆ ಜೋಳದಲ್ದಾಗ?
ಏ ಬ್ಯಾಡ್ರಿ, ಬ್ಯಾಡ ಬ್ಯಾಡ್ರಿ
ಏ ಹುಚ್ಚು ನನ್ನ ಮಕ್ಳ ಸುಮ್ಮಿರ್ಲೆ.
ಗೌಡ್ರ. ಅವ್ರ ಯಾರ್ರಿ ಹಿಂಗ್ ಬರಾಕತ್ತಾರಲ್ಲ?
ನೋಡ್ರಿ ಅಲ್ಲಿ ಹೆಂಗ್ ಜಗಳ ಆಡ್ಕೊತ ಬರಾಕತ್ತಾರ ಒಬ್ರಕೊಬ್ರು ಒಂದ್ ಸೌನ.
ಹತ್ತಲೇ ಜಗಳ ಹತ್ತಲಿ
ಹತ್ತದಾಗ ನಿಮ್ಗ ಅನುಕೂಲ ಐತಿ.
ಅನುಕೂಲ ಅಲ್ಲೋ ಮಗನ. ಯಾವಾಗ ಅವ್ರ ಮನ್ಯಾಗ ಜಗಳ ಹತ್ತಿ ಅವನು ಅವನು ಚಿದ್ರ ಚಿದ್ರ ಆಗ್ತದ, ಅವಾಗ ನನಗೆ ಹೋಳಿಗೆ ಉಂಡಾಗ.
ಹಾ
ಲೇ ನಿಮ್ಮಿಬ್ಬರಿಗೆ ಹೇಳ್ತೀನಿ, ಆಲ್ತು ಪಾಲ್ತು ನಾ ಮಾತಾಡಿದ್ ಯಾರಿಗೆ ಎದುರಿಗೆ ಹೇಳಿದ್ರಿ ಅಂದ್ರೆ ನಿಮ್ಮವ್ರು ನಿಮ್ಮಿಬ್ಬರನ್ನು ಕೆಡವಿ ಹಾಕಿ ಬಡ್ದ ಬಿಡ್ತೀನಿ ನಾ.
ಏ ಏನ್ ಮಾತಾಡಿಲ್ಲ ಹೇಳ್ರಿ ಗೌಡ್ರ.
ಹಾ ಮಾತಾಡುದಿಲ್ಲ ಹೌದಲ್ಲ?
ಏ ಫುಲ್ ಪೋಕ್ ಮೇಂಟೈನ್ ಮಾಡ್ತೇವ್ರಿ ನಾವು.
ಏ ಏನು
ಅಲ್ಲ ನೀ ಯಾಕೆ ಮಾಡ್ತಿಲ್ಲ
ನೀವ್ ಹೇಳಿರಲ್ಲ ಏನು ಅಲ್ತು ಫಾಲ್ತು ಕೇಳ್ಬೇಡಂದ್ರಿ, ನಾವ್ ಯಾಕೆ ಕೇಳಕ್ ಹೋಗಣ್ರಿ?
ಅಂದಿನ ಪೋಕ್ಟ್ ಮೇಂಟೈನ್ ಮಾಡ ಅಂತೇಳಿ.
ನೀವ್ ಅಂದಿಲ್ಲ ಅಂದ್ರ ನಾವ್ ತಿಳ್ಕೊಂಡ್ ಮಾಡ್ತೇವ್ರಿ.
ಆಯ್ತಾಯ್ತು ಬರ್ಲಿ ಅವರು, ಮಾತಾಡ್ತೀನಿ.
ನೋಡ ನಮ್ ಗೌಡ್ರ ಹೆಂಗ್ ಕೂತಾರ ನೋಡಲ್ಲಿ, ದೇವ್ರ ದೇವ್ರ ಇದ್ದಂಗ, ನಮ್ಮ ಊರಿನ ಹೊಂಕ್ಳ ಇದ್ದಂಗ ಅವ್ರು. ಎಲ್ಲಿ ಯಾರೇ ಏನೇ ಅಲ್ಲಿ ಸುತ್ತಾಡಿ ಅವ್ರ ಬಲ್ಲೇ ಬರ್ಬೇಕು ನಾವು. ಬಿಜಾಪುರ ಗಾಂಧಿ ಚೌಕ್ ಇದ್ದಂಗ ಎಲ್ಲಿ ಬೇಕಾದಲ್ಲಿ ಹೋದ್ರು ಗಾಂಧಿ ಚೌಕಿಗೆ ಬರ್ಬೇಕ. ಹಂಗ ನೋಡ ಅವ್ರ ಹಿಂದ ಆಳ್ಗಳು ನೋಡಿ ಹೆಂಗ್ ನಿಂತಾವ. ಹತ್ತ್ ಹನ್ನೆರಡು ಆಳ್ಗಳು ಇಟ್ಕೊಂಡ ಗೌಡಿಕೆ ಮಾಡ್ತಾರ ಅವ್ರು. ನಮ್ಮಿಬ್ಬರು ನ್ಯಾಯ ಮಾಡಂಗಿಲ್ಲನ? ನಡಿ.
ಯವ್ವ, ಇವ್ಯಾ ಸೀಮೆ ಗೌಡವ, ಇವನೇ ಪತ್ರ ಸೆಡ್ನಾಗದಾನ, ಇವೇನ್ ನ್ಯಾಯ ಬಗೆಹರಿಸ್ತಾನ್ರಿ?
ಏ ಸುಮ್ ರೆಸ್ಟಿಗೆ ಬಂದ್ ಕೂತಾರ ಅವ್ರು. ಬಾಜು ಬಿಲ್ಡಿಂಗ್ ಕಾಣ್ತೈತಿ ಅಂತದೈತಿ. ಏ ಹುಚ್ಚಿ, ಅಲ್ಲಿ ದೊಡ್ಡಕ್ಕಿರ್ತಾಳ, ಇಲ್ಲಿ ಸಣ್ಣಕ್ಕಿರ್ತಾಳ, ಇಬ್ರು ಗೌಡ್ತಾರ.
ಇಬ್ರ?
ಹಾ.
ಹಂಗಂದ್ರ ಬರ್ರಿ ಒಳಗುನ್.
ಯಾಕ?
ಏನಿಲ್ಲ, ಇಬ್ರ ಅಂದ್ರಲ್ಲ ಅದಕ್ಕೆ.
ಏ ಬಾ, ಇಬ್ರು ಇದ್ರೆ ಏನಾಯ್ತ, ಎಲ್ಲ ನ್ಯಾಯ ಮಾಡ್ತಾರ. ಅಡ್ಡ ಬಿದ್ದಾರಿಪ್ಪ.
ನೀ ಯಾಕೆ ಅಡ್ಡು ಬೀಳ್ತಿಲಿ? ಯಾರು ತಪ್ಪು ಮಾಡ್ಯಾರ ಅವರಿಗೆ ಕೆಡವು.
ನಿಮ್ಗ್ ಗೊತ್ತಾಕೈತಲ್ರಿ ಯಾರ್ ತಪ್ಪ ಮಾಡ್ಯಾರತ್ತ?
ಹಾ ಗೊತ್ತಾಕೈತಿ ಹೇಳ, ಹೇಳ್ತೀನಿಲ್ಲ.
ಹಾ ಹೇಳ.
ಹಾ ಸುಮ್ ಕುಂದ್ರ ಇಲ್ಲಿ ಗೌಡ್ರ ಮನ್ಯಾಗ ಇದು ಮಾಡ್ಲಕ್ ಹೋಗ್ಬೇಡ ನೀ ಬಾಯಿ.
ಏನಾಗ್ಯದ ಚಿನ್ನು?
ಚಿನ್ನು?
ಇಲ್ಲ, ಅವ್ರ ಹೆಣ್ಮಕ್ಳಿಗೆ ಹಂಗೆ ಪ್ರೀತಿಲೇ ಮಾತಾಡಸ್ತಾರ, ಹಚ್ಕೊಂಡ್ ಮಾತಾಡ್ತಾರ ಅವ್ರು, ಚಿನ್ನು ಅಮ್ಮು ಅಂತ ಹೇಳಿ.
ಏ ಅಮ್ಮು ಅನ್ನೋವನ ಹೆಸರು ತೆಗಿಬೇಡ.
ಯಾಕ್ರಿ?
ಅಮ್ಮು ಅಮ್ಮು ಅಂದ ಇಲ್ಲೇ ಬಿದ್ದಾನವ, ಅದಕ್ಕಂತೇಳಿ ಹೊರಗಾಕಿನ ಅವನ್ನ.
ಅವ್ರು ಹೋದ್ರನ್ರಿ?
ಹ್ಞೂ ಹೋಗ್ಯಾರ.
ಅವ್ರ ಹೋಗಿಂದ ಇವ್ರು ಬಂದಾರನ್ರಿ?
ಹಾ ಇವ್ರು ಇಬ್ರು ಬಂದಾರ.
ಈಗ ನೀವು ಬರೇ ಚಿನ್ನು ಚಿನ್ನು ಅಟ್ಟ ಅನ್ರಿ?
ಹಾ ಚಿನ್ನೊಂದು ಏನ್
ಚಲೋ ಅದಾರಪ್ಪ ಚಿನ್ನು ಅಮ್ಮು ಅಂತ ಒಳ ಕರ್ಕೊಂಡ್ ಬಂದಿಲ್ಲ ಇಲ್ಲಿ.
ನೀ ಸುಮ್ ಕುಂದ್ರ ಅವ್ರ ಮುಂದ ಹಂಗ ಕೈಯ ಪೈಯ ಮಾಡಿ ಮಾತಾಡ್ಬೇಡ.
ಏನಂತಾಳ ಚಿನ್ನು?
ಏನಿಲ್ರಿ, ಇಲ್ ಜಗಳಿಲ್ಲ ಏನಿಲ್ರಿ. ಸುಮ್ ಸುಮ್ಮನೆ ಮೂರ್ ದಿವ್ಸಕ್ಕೊಮ್ಮೆ ತವ್ರ ಮನಿಗ್ ಹೋಗಿ ನಿಂದಿರ್ತಾಳ.
ಹಾ
ಇದನ್ನ ನೀವ ಬಗೆಹರಿಸ್ರಿ ಇದನ್ನ.
ತವ್ರ ಮನೆಗೆ ಅಂಥದ್ದೇನು ಇಟ್ಟಿಯವು ಅಲ್ಲಿ ತವ್ರ ಮನ್ಯಾಗ?
ಹಾ ರೀ.
ಅಲ್ಲ, ಗಂಡನ ಬಿಟ್ಟು ಅಂದಾರ ಹೋಗ್ತಾರ? ಬೇಡವ, ಗಂಡನ ದೇವ್ರ ಅಂತೇಳಿ ಮನ್ಯಾಗಿರು.
ಏನ್ ದೇವ್ರ ತಿಕ್ಕೊಳ್ಳುದ್ರಿ? ಇವಂದ್ ಏನ್ ಸುಖ ಆದತ್ ನಮ್ ಮನ್ಯಾಗ ಇರ್ಬೇಕ? ಅಲ್ ನಾಕ್ ದಿನ ಇಲ್ ನಾಕ್ ದಿನ ಬರೇ ವಸ್ತಿನೇ ಹೊಕ್ಕನ, ನಮ್ನ ಯಾರ್ ನೋಡ್ಕೋಬೇಕ?
ಅಲ್ಲ ಅವನ ನನಗೆ ಹೇಳ್ಬೇಕಿಲ್ಲ, ನಾ ಇದ್ ನಿಲ್ಲ. ಅಲ್ಲ ಅವನ ನಾಲ್ಕು ದಿನ ಯಾಕೆ ಎಂಟು ದಿನ ಹೋಲೇವ, ನನಗೆ ಹೇಳು, ಬರ್ತೀನ ಇರ್ತೀನಿ.
ಗೌಡ್ರ ಇರ್ಲಿಕ್ಕೆ ಏನೈತ್ರಿ, ನಾವ್ ಅದೇವಲ್ಲ ಇಬ್ರು.
ಹಾ ನೀವ್ ಹೋಗೇನು ಶೇಂಗಾ ಹರಿತೀರಿ ಏನಲ್ಲಿ ಸುಮಾರು ನಿಂದಿರ್ಲಿ. ಏ ಯಾಕೋ ನಾಲ್ಕು ನಾಲ್ಕು ದಿನ ಹೆಂಡತಿ ಬಿಟ್ಕೊಟ್ಟು ಆದ್ರ ಪಾಪ ಅದು ಏನ್ ಮಾಡ್ಬೇಕು?
ಅಲ್ರಿ, ದುಡಿಲಕ್ ಹೋಗಿರ್ತೀನಿ ನಾ, ಏನ್ ಚೈನಿ ಮಾಡ್ಲಕ್ ಹೋಗ್ಕನನ್ರಿ?
ಮತ್ತೆ ದುಡಿಲಾಕಂದ್ರ
ಅಲ್ಲ, ಮತ್ತ ಆಕಿ ಮನ್ಯಾಗ ಕೂತಿರ್ತಾಳ್ರಿ, ಒಬ್ನೇ ದುಡಿಯವನ.
ಹಗಲಿ ದುಡಿಬೇಕು, ರಾತ್ರಿ ಬಂದು ಮನ್ಯಾಗ ಬೀಳ್ಬೇಕಪ್ಪ.
ವಸ್ತಿ ಕೆಲಸ ಇರ್ತಾವ್ರಿ, ನಮ್ ನಮ್ ಟೈಮಿಂಗ್ ಬಿಡ್ತಾರನ್ರಿ ಗೌಡ್ರ? ನೀವು ಹಂಗ ಮಾತಾಡ್ತಿರಲ್ಲ.
ಅದು ಒಂದೈತಿ ನಿಂದು ವಸ್ತಿದು.
ಹಾ ಮತ್ರಿ
ಅಲ್ಲ ಮಲ್ಲ ಹೇಳ್ಬೇಕಿಲ್ಲ.
ಮತ್ ನಾಕ್ ನಾಕ್ ಐದೈದ್ ದಿವ್ಸಿಗೊಮ್ಮೆ ಬರ್ತೀನ್ರಿ.
ಹಾ
ಅದೇ ಬ ಒಂದೇ ದಿನ ಬಿಡ್ಲಾಕ ಅಳ್ತಾರ್ರಿ ಮಾಲಕ್ರ ಅಲ್ಲಿ.
ಚಿನಿ ಚಿಂತೆ ಮಾಡ್ಬೇಡ, ವಾರಗಟ್ಲೆ ಓದ್ತಾನಿಲ್ಲ ಹೋಗ್ಲೇವ, ನಾ ಅದಿಲ್ಲಲ್ಲ ಬಂದ್ ಬಂದು ಹೋಗ್ತೀನಿ.
ಎದಕ್ರಿ ಗೌಡ್ರ?
ಊರ ಕಾಯ್ತೀನಂತ ಪಾಪ ನಿನ್ನ ಮನೆ ಕಾಯಕ್ ಆಗುದಿಲ್ಲ ನನಗ. ಯಾವ್ದಕ್ಕೂ ಚಿಂತೆ ಮಾಡ್ಬೇಡ, ನೀ ಹೋಗ್ಲಿ. ಎಂಟು ದಿನ ನೀ ಕೆಲಸ ಬಿಡಬೇಡ, ನಾ ಇರ್ತೀನಿ.
ನೋಡ, ನೋಡ್ ನಮ್ ಗೌಡ್ರ ಹೆಂಗ್ ಧೈರ್ಯ ಕೊಡ್ತಾರ. ತಿಂಗಳಗಟ್ಲೆ ಹೋದ್ರು ಯಾಕೆ ಹೋಗಿ ಮಗನ ಅನ್ನಂಗಿಲ್ಲ. ಹೇಳಿದ್ರಿಲ್ಲ ಅವ್ರೇ, ನಾ ಬಂದ್ ಬಂದ್ ಹೋಗ್ತೀನಿ ಅಂದ್ರಿಲ್ಲ ಅವ್ರ.
ಅಯ್ಯ ಚಲೋ ಅದಾನೆಪ್ಪ ನಿನ್ ಗೌಡ. ನೀನು ಹಂಗೆ ಅದಿ ತಗೋ, ನಿನಗರ ತಿಳಿತದ ಇಲ್ಲ?
ಯಾಕ
ಮನಿಗ್ ಬಂದ್ ಬಂದ್ ಹೋಗ್ತೀನ ಆತನ, ಇಲ್ಲ ಊರ್ ಕಾಯ್ತೀನಂದ್ರ ಅದೊಂದ್ ಬ್ಯಾರೆ ಮಾತ. ಮನಿಗ್ ಬರ್ತೀನಂತಾನವ.
ತಪ್ಪು ತಿಳ್ಕೊಲತ್ತೀನಿ. ಮನಿ ಅಂದ್ರ ಊರೇ ಕಾಯ್ತಾರ, ನಮ್ಮ ಮನಿ ಮ್ಯಾಗ ಒಂದ್ ಕಣ್ ಇಡ್ತಾರ, ಅದ್ರ ಅರ್ಥ. ಮನಿಗ್ ಬಂದ್ ಹೆಂಗ್ ಹೋಗ್ಕಾರು? ಅವ್ರಿಗೆ ಅವಾಗ ನಂಗ್ ಊರ್ ಕಾಯೋದ್ ಆಗಲ್ಲ, ಸುಮ್ ಮಾತಿಗತ್ತಾರ, ಧೈರ್ಯ ಕೊಡ್ತಾರ ಅವ್ರ ನಮಗ. ಅವ್ರಂದ್ರ ಏನ್ ತಿಳ್ಕೊಂಡಿ? ನಾ ನಿನ್ಗ್ ಒಂದೇ ಮಾತ್ ಹೇಳಿಲ್ಲ, ಅವ್ರ ದೇವ್ರ ಇದ್ದಂಗ. ನಾಳೆ ಸತ್ರ ಅವ್ರ ಗದ್ಗಿ ಕಟ್ಲಕ್ ಈಗ ಊರಾಗ ಪಟ್ಟಿ ಹಬ್ಸಾತಾರ ಮಂದಿ ಅಂತ ನಾಕ್ ಮಂದಿಗ್ ಬೇಕಾದವ್ರ ಅವ್ರ. ಹಾ ಏನ್ರ ಮಾತಾಡ್ತೇನೆ ತಿಳಿಲಾರ್ದೆ. ಆಯ್ತ್ ಹೇಳ್ರಿ ಗೌಡ್ರ, ಹ್ಮ್ ನಾ ಇನ್ನೊಂದ್ ಎರಡ್ ವಾರ ಐತ್ರಿ, ಹೋಗಿ ಬರ್ತೇನ್ರಿ.
ಬಾಯಿ ಬಾಯಿಲೆ
ಹೋಗ ಹೋಗ ಹಿರಿಯರವ್ರ.
ಅಣ್ಣ ಅಲ್ಲ, ಇವನು ಅವನ ಬಾಳ ಬಡ್ದ ನಾನು ಪಾಪ, ಕೆಂಪಗೆ ಹೆಂಗಾಗ್ಯದ ಗಲ್ಲ.
Oh my god.
ಯಾಕೋ ಮಗನ ವಾರಕ್ಕೊಮ್ಮೆ ಹೋಗಿ ಹೋಗಿ ವಾಳಿ ಬರ್ತೀನಿ ಅಂತಿದಿ, ಈ ನಮನಿ ಬಡಿದ?
ಏ ಮತ್ತೇನ್ರಿ, ಬರೋದ ವಾರಕ್ಕೊಂದ್ ದಿನ ಬರ್ತೀನಿ. ಕಂಡಪಟ್ಟಿ ಮಾಡ್ತಾನ ಹಸ್ತಾಳ, ಮತ್ ಬಿಡ್ಲಾರ್ದೆ ಬಿಡ್ತಾರನ್ರಿ?
ಹಾ ಪಾಪ, ಏನು ನೀನು ರಕ್ತ ಹೆಪ್ಪುಗಟ್ಟಿದಂಗ ಆಗ್ಯದಲ್ಲ, ಏನು ಕಡ್ಚಿಗಿಲೆ ಬಡ್ದಾನೋ ಏನು ಬಡಿಗಿಲೆ ಬಡ್ದಾನ?
ಹಾ ಮತ್ರಿ
ಆ ಬಡ್ತಕ್ಕ ಎದರ್ಲೆ ಹೊಡ್ದಾನ ಅನ್ನೋದೇ ಗೊತ್ತಿಲ್ರಿ ನನಗ.
ಆ ನಮನಿ ಬಡ್ದಾನಲ್ಲ ಇವ. ಲೇ, ನಿನ್ನೆ ಅರ್ಶಿನ ಕಾಶಿಟ್ಟಿದ್ನಲ್ಲ, ಎಲ್ಲಿ ಐತದು?
ಅದು ನಿನ್ನೆ ಹೆಣ್ಮಗಳು ಬಂದಿರಲ್ರಿ, ಮೈ ತುಂಬಾ ಅರ್ಶಿನ ಹಚ್ಚಿ ಕಳ್ಸಿರ್ಲ, ಆಗಿ ಆಗ್ ಮಾಟ್ ಐತಿ ಅದು.
ಆಗ್ಯದ?
ಹಾ ರೀ.
ಹೋಗು ಒಳಗ್ ಹೋಗು, ಇನ್ನೊಂದಿಷ್ಟು ಅರ್ಶಿಣ ತಗೋ, ಕರ್ಕೊಂಡು ಬಂದು ಪಲ್ಲಂಗದ ಮೇಲೆ ಕುಂದರ್ಸಿ ಹಚ್ಚುತ್ತೀನಿ. ಏ ಓಲೆ, ನೀ ಅರ್ಶಿಣ ಕಲ್ಲು ಹೋಗು.
ಯಾಕ್ರಿ ಗೌಡ್ರ ನನ್ಗ್ಯಾಕ ಅರ್ಶನ ಹಚ್ತೀರಿ?
ತಾ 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 ಅటు ಗೊತ್ತಾಗಲ್ಲ ನಾನು ಎಲ್ಲಿ ಬೇಕು ಅಲ್ಲಿ ಬಡ್ದಾನ ನೋಡಿ, ಯಾ ನಮನಿ ಕೆಂಪಗಾಗ್ಯದ, ಈಗ ರಕ್ತ ಹೆಪ್ಪುಗಟ್ಟ್ಯದ. ನನಗೆ ಹೆಣ್ಮಕ್ಳಿಗೆ ಏನಾರ ಆದ್ರೂ ತಡ್ಕೊಳಕ್ ಆಗೋದಿಲ್ಲ.
ಇಲ್ರಿ, ನನ್ ಗಂಡ ನನಗ್ ಬಡ್ದಿಲ್ಲ.
ಬಡ್ದಿಲ್ಲ ಮತ್ ನೀವು ಹಿಂಗ್ಯಾಕಾಗ್ಯಾವು?
ಯಾವ್ರಿ, ಎಲ್ಲಿ ಏನಾಗ್ಯಾವು? ಎಲ್ಲಾ ಆರಾಮೇ ಐತ್ಲಾ?
ಆರಾಮೈತ್ಯಾ? ಏನ್ ಓಲೆ ಬಡ್ದೇ ಇಲ್ಲ ಅಂತಿದಿ? ಮೈ ನೋಡಿದ್ರ ಪಾಪ ಎಲ್ಲಾ ಕಡೆ ರಕ್ತ ಹೆಪ್ಪುಗಟ್ಟಿದಂಗ ಆಗ್ಯದ, ಹಿಂಗ್ಯಾಂಗ ಒಲೆ ಇದು?
ನಾ ಬಡದೇ ಇಲ್ರಿ ಆಕಿನ.
ಹ್ಞೂ ಮತ್ತೆ
ಅವ್ ಮೊದ್ಲೇ ಹಂಗ ಐತ್ರಿ ಅದು, ಅಟ್ ಬಿರ್ಸದಾಳ್ರಿ ಆಕಿ.
ಹೌದಾ ಚಿನ್ನು, ಇವ ನಿನಗ ಬಡದಿಲ್ಲ?
ನಾ ಬಡ್ಸ್ಕೊಂತೀನ ಅವನ್ ಕೈಲೆ?
ಹ್ಞೂ
ಆರ್ ತಿಂಗ್ಳಗಪ್ಲೆ ಬೆನ್ ಹತ್ತಿದ್ರುನು ಬಡ್ಸ್ಕೊಂಡಿಲ್ರಿ ನಾ.
ಅವು
ಇಲ್ಲಿಲ್ರಿ, ಹೊಟ್ಟೆ ಆಕಿಗ್ ನಾ ಯಾಕತ್ ಕೇಳಂಗಿಲ್ರಿ.
ಹಾ ಹಾ
ನಮ್ದ್ ಏನಿದ್ರು ಬರೇ ಬಾಯ್ ಬಾಯ್ ಅಟ್ಟೆ ರೀ.
ಬಾಯ್ ಬಾಯ್.
ಹೊಟ್ಟೆ ಹೊಡ್ಯೋದು ಬಡಿಯೋದು ಏನೂ ಇಲ್ರಿ. ಹಂಗ ಸಿಟ್ಟಿಗೇರಿ ಬಡಿಲಾಕ್ ಹೋದ್ರ ಆಕಿ ಬಡಸ್ಕೊಳಂಗಿಲ್ಲ.
ಹೌದಾ? ಮತ್ತೆ ಇದನ್ನೆಲ್ಲ ಇದ್ರು ನನ್ನ ಹತ್ರ ಯಾಕೆ ತಂದಿರಿ?
ಬರೇ ಊರಿಗೆ ಹೋಗ್ತೀನಂತಾಳ, ಅದ ಅಟ್ಟ ಬಗೆಹರಿಸ್ರಿ ನೀವು.
ಆ ಹಾ, ಊರಿಗೆ ಹೋಗೋದು.
ಹಾ ರೀ, ಅಂದ್ರ ನನಗ್ ವಸ್ತಿ ಕೆಲ್ಸಕ್ ಹೋಗ್ಬೇಡತಾಳ್ರಿ, ಮನ್ಯಾಗ ಒಬ್ಬೇಕ್ನೆ ಇರ್ತೀನಿ, ಅಂಜಿಕ್ ಬರ್ತದ, ದಿನಾ ಹೊತ್ತು ಮನಿಗ್ ಮನ್ಯಾಗ ಇರುವತ್ತಾಳ್ರಿ ನನಗ.
ಚಿಂತೆ ಮಾಡ್ಬೇಡ, ಅವ ಓಲಿ ತಗಡು ತಗಡಿನ ಶೆಡ್ ಅದಾವ, ನಾನು ಯಾವ್ದಾರ ಶೆಡ್ನ್ಯಾಗ ಬಂದು ಬೀಳಲ್ಲ. ಅದೇ ಹಂಗಲ್ಲ, ನಾನು ಪಾಪ ನಿಮ್ಮ ಮನೆಗೆ ಬಂದ್ರ ಮಂದಿ ಸಂಶಯ ಪಡ್ತಾರ, ಅದಕ್ ಬ್ಯಾಡ ಅಂತಿದಿ. ಬಾ, ಇಲ್ಲೇ ತಗಡಿನ ಶೆಡ್ನ್ಯಾಗ ಬಂದಿಲ್ವಾ?
ನಾ ನಿಮ್ ಶೆಡ್ಡಿಗ್ ಬರುದು ಬೇಡ, ನೀವ್ ಅಲ್ಲೇ ಬರುದು ಬೇಡ. ನಾವ್ ಹೆಂಗಾರ ಬಡ್ದಾಡ್ಕೊತ ಹುಡ್ಗಾಡ್ಕೊತ ಮನ್ಯಾಗ ಇರ್ತೀವಿ, ನೀವ್ ಇಲ್ಲೇ ಇರ್ರಿ.
ಅವನವನು ಹುಚ್ಚು ನನ್ನ ಮಗ.
ಹಂಗ ಮಾತಾಡ್ಬೇಡ, ಹಿರಿಯರವ್ರ ಮನಸ್ಸಿಗೆ ಹಚ್ಕೋತಾರ. ಹ್ಞೂ ಅಲ್ಲಕ್ಕೆ ಏನಾಕೈತಿ ನಿನಗೇನ್ ಬಂದ್ ಇರು ಅಂದಾರ ಬರೇ ಅವ್ರ. ನೀ ಅದೇ ಇಲ್ಲಿ ಬಂದ್ ಅಲ್ಲೇ ಇದೆ ಇಲ್ಲ ಮನ್ಯಾಗೆ.
ಅಯ್ಯ, ಇವ್ನಿಗ್ ಐತೇನದು ಮನಸ್ಸದು? ಮನಸ್ಸಿದ್ದಿದ್ರೆ ಯಾಕೆ ಹಿಂಗ್ ಮಾತಾಡ್ತಿದ್ನ?
ಅವ್ರು ಗೌಡ್ರು, ಅವ್ರು ದೊಡ್ಡವ್ರು, ಯಾವತ್ತು ದೊಡ್ಡನೇ ಮಾತಾಡ್ತಾರ. ನಾವು ಸಣ್ಣವ್ರು ಸುಮ್ಮ ಹ್ಞೂ ಅನ್ಬೇಕ. ಯಾಕಂದ್ರ ಅವ್ರ ನಮ್ಮ ಊರ್ ದೇವ್ರ ಅದಾರ ತಿಳಿಲ್ಲ ನಿನಗ.
ಆಯ್ತಾ, ಶೆಡ್ಡಿಗ್ ಬಾ ಅನ್ನತನ ಹೋಗ್.
ಶೆಡ್ಡಿಗೆ ಅವ್ರು ಬಾ ಅಂದಾರ, ನೀನ್ ಬಂದೇನೀಗ? ಬಂದಿರು ಅಂದಿದ್ರ ಅವ್ರು ಮಾತಿಗೆ ಅಂದಾರ ಅವ್ರು. ನೀ ಯಾಕೆ ಶೆಡ್ಡಿಗೆ ಬರ್ತಿ? ಇಲ್ಲ ನಮ್ ಶೆಡ್ ಅಲ್ಲಿ. ಗೌಡ್ರೆ, ಆಕಿನ ಮಾತೇನ್ ಮನ್ಸಿಗೆ ಹಚ್ಕೋಬೇಡ್ರಿ. ಆ, ನಾ ಹೇಳಿಲ್ರಿ ನಿಮ್ಗೆ ಅಟ್ ವಾಂಡ್ ಅದಾಳಕಿ.
ಆ ಗೊತ್ತಾಯ್ತು ಚಿನ್ನು, ನೀವು ವಾಂಡ್ ಅದೇ ಅನ್ನೋದು ಗೊತ್ತಾಗ್ಯದ.
ಹ್ಞೂ ರೀ, ಅದಕ್ಕೆ ರೀ ಆಕಿ ಏನೇನೋ ಆತಾಳ, ಆಕಿನ ಮಾತ್ ಮನ್ಸಿಗೆ ಹಚ್ಕೋ.
ಆಯ್ತು ಆಯ್ತು ಗೊತ್ತೈತಲ್ಲೇ, ನಾ ಯಾವತ್ತೂ ಯಾರ್ದು ಏನು ಹಚ್ಕೊಳ್ಳೋದಿಲ್ಲ ಅನ್ನೋದು.
ನಾ ಅದೇನಲ್ರಿ ನಿಮ್ ಶಿಷ್ಯ. ಹ್ಞೂ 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 ರೀ ಹ್ಞೂ ರೀ ಅದಕ್ಕೆ ನಿಮ್ ಬಲ್ಲಿ ಕರ್ಕೊಂಡ್ ಬಂದೀನ್ರಿ.
ಆ ಮತ್ತೆ ಆಟಕ್ಕಾಟ, ಅದೇ ಆಟಕ್ಕಾಟ ಮುಗಿಸಿ ಕಳಿಸ್ತೀನಿ ನ್ಯಾಯಗಳ.
ಹಾ ಮತ್ರಿ ಈಗ ನಡಿ, ಈಗ ಏನ್ ಮನಿಗ್ ಹೋಗುದ ಬೇಡ ಈಗ?
ಇನ್ನೊಂದ್ ಸ್ವಲ್ಪ ಹೊತ್ ಹಿಂಗೆ ನಿತ್ರ ಆ ಶೆಡ್ಡಿನ ಕಿಲಿ ನಮ್ಗೆ ತೆಗಿಯತ್ತ ಕಿಲಿಕೆ ಕೊಡ್ತಾನವ. ನಡ್ರಿ ಹೋಗೋಣ.
ನಡಿ ನಡಿ, ಈಕಿನ್ ಬಿಟ್ಟು ಬರ್ತೀನ್ರಿ.
ಆ
ಇಲ್ಲ ಹೋಗಲ್ಲತ್ರಿ ತವ್ರ ಮನಿಗ್, ಮನಿಗ್ ಬರ್ತಾಳತ್ರಿ.
ಹೌದಾ?
ಆ ಮನಿಗ್ ಒಯ್ದು ಬಿಟ್ಟು ಬರ್ತೀನ್ರಿ.
ಹೆಂಗ್ ಮಾಡಿದಿನ್ಲೆ ನ್ಯಾಯ?
ಏ ನಾ ಅದಕ್ಕೆ ನಿಮ್ ಬಲ್ಲಿ ಕರ್ಕೊಂಡ್ ಬರ್ತೀನ್ರಿ.
ನೀ ಬೇಕಾದಂಗ ಹದಿನೈದು ದಿನ ಹೋದ್ರು ಮನ್ಯಾಗ ಇರಂಗ್ ಮಾಡಿನಿಲ್ಲ ಆಕಿನ.
ಹುಡುಗರ್ಗೆ ಜ್ವರ ಬಂದ್ರ ಬರೇ ಮುಂದ್ ಹಾಯ್ದ್ ಹೋದ್ರ ಹುಡುಗರು ಜ್ವರ ಕಮ್ಮಿ ಆಕ್ಕಾರ.
ಹಂಗಲ್ಲೇನ?
ಇನ್ ನೀವು ಮಾತಾಡ್ಲತ್ರ ನಮ್ ನ್ಯಾಯ ಬಗೆಹರಿಯಲ್ಲ ಏನ್ರಿ?
ಏನೋ ನನಗ್ ಜ್ವರ ಬಂದ್ರೆ ಯಾ ನನ್ನ ಮಗನು ನೋಡವ.
ಬರ್ತೀನ್ರಿ, ನಡಿ ನಡಿ ನಡಿ.
ನಾವಳೆ ಬಂದ್ ಮನ್ಯಾಗ ಇವನ್ ಹತ್ರ.
ಗೌಡ್ರ ಹೋದಳಲ್ರಿ, ನಿಮ್ ಕಿಮ್ಮತ್ ಕೊಡ್ಲಾರ್ರಿ.
ಆ ಎಲ್ಲಿ ಹೋಗ್ತಾಳಲ್ಲಿ? ಎಲ್ಲಿ ಹೋಗ್ತಾಳಕಿ? ಎಂದಿದ್ರು ನನ್ನ ಹತ್ರ ಬರಬೇಕಾಕಿ. ಹಂಗ ಮಾಡಿದ್ ನಾನು ಅವ್ರಿಗೆ. ಅವ ಏನ್ ಅದಾನಲ್ಲ ಆಕಿನ ಗಂಡ, ನಾನು ಬಾಳ ನಂಬ್ಯಾನ, ನಾನು ಹಂಗ ನಂಬಿನ ಅವ್ರನ್ನ. ಅವ್ ಗಂಡ ಹೆಂಡತಿ ಜಗಳ ಇರ್ತಾವ ಅಂತ ಹೇಳಿ ಬರ್ತಾರ, ಹಂಗ ತಪ್ಸಂಗಿಲ್ಲ ಅವ್ರು ಬರತಾರ.
ಗೌಡ್ರ ಎಲ್ಲದಾರ್ರಿ ಅರ್ಶಿನ ಹಚ್ಕೊಳ್ಳೋರು?
ಆ ಯಾರು ವಾದ್ರ ಅವ್ರು?
ಏನ್ರಿ ಮನ್ಸಾರಿ ಅರ್ಶಿನ ಕಳ್ಸ್ಕೊಂಡ್ ಬಂದಿದ್ದೆ.
ನೀ ಕಲಿಸ್ಕೊಂಡು ಬರವನ ಮಗ, ನಿನ್ನವನ ಜಲ್ದಿ ಬರ್ಬೇಕಿಲ್ಲ ಅವ್ರಿದ್ದಾಗ. ತಡ ಮಾಡಿದೆ ಅವ್ರು ಹೋದ್ರು. ಆಕಿಗೆ ನನ್ನ ಕೈಲಿ ಅರಿಶಿನ ಹಚ್ಕೊಳ್ಳೋ ನಶೀಬಿಲ್ಲಲೇ, ಹೆಂಗಿದ್ರು ಬರ್ತಾಳಲ್ಲ. ಅಲ್ಲಲ್ಲೇ ಎಂತಿಂತವ್ರಿಗೆ ಹಚ್ಚಿ ಕಳಿಸಿದ ಮಗ ನಾನು ನೋಡಿದಿಲ್ಲ.
ಹಾ
ಅರಿಶಿನ ಒಂದೇ ಅಲ್ಲ, ಅದ್ರಾಗ ಬ್ಯಾರೆ ಔಷಧ ಕೂಡ್ಸಿನಿ. ಮಂದಿ ಬರ್ತಾರ, ದಿನ ಬರ್ತಾರ, ಗೌಡ್ರ ನನಗ ಹಚ್ಚ್ರಿ, ಗೌಡ್ರ ನನಗ ಹಚ್ಚ್ರಿ.
ಏನ್ರಿ ಅದು?
ಅದ ಅರಿಶಿಣ ಲೇ ಲೇ ಹೇಳ್ತೀನಿ ನಿನಗ, ಎಂತ ಗಾಯರ ಆಗ್ಲಿ ಆಗಿಂದಾಗ ಮಾಯಿ ಹಂಗ ಹಚ್ಚುತ್ತೀನಿ ನೋಡ.
ಹಾ ಹಾ ಅಂತದೈತಲ್ರಿ ಗೌಡ್ರ.
ಆ
ಇದನ್ನೇನ್ ಮಾಡನ್ರಿ?
ನೀಟು ನೀಟು ಹಚ್ಕೊಂಡ್ ಕುಂದ್ರಿ.
ಏ ಸುಮ್ರಿ, ಆಕಿ ಹೋಗ್ಯಾಳಲ್ರಿ, ಆಕಿ ರಮೋಶ್ ಕರ್ಕೊಂಡ್ ಬರ್ತೀನಿ, ನಿಮ್ಮ ಕೈಲೇನೆ ಅರ್ಶಿನ ಹಚ್ಚಿಸ್ತೀನಿ ಗೌಡ್ರ.
ಹಾ ಅಯ್ಯಪ್ಪ,
ಗೌಡ್ರ ಇದನ್ನ ಹಿಡ್ಕೋರಿ,
ಆ ಏ ಅವನ ಕೈಯಾಗ ಕೊಡ್ಲೆ ಎಲ್ಲ ಅವನು ಅವನ ತಗೊಳ್ಳಲೆ ನೋಡ್, ನನ್ನ ಕೈಯಾಗ ಇಟ್ಟು ಆದವ.
ಅದು ಆಮೇಲೆ ನೀವು ಕೊಡ್ರಿ.
ಏನು ಮಂದ್ಯಪ್ಪ ಅಂತೀನ.
ನೀ ಎಷ್ಟ್ ಶಾಣೆ ಅದಿ ಅಂತ ಗೊತ್ತಾಯ್ತಾಳ್ ನಂಗ.
ಯಾಕ
ಎಂತನ್ ಹತ್ರ ಹೋಯ್ತೆ ನಿನ್ನ ಬುದ್ಧಿರ ಐತೆ ಇಲ್ಲ ನಿನಗೆ?
ಹಿರೇ ಮನುಷ್ಯ ಅದಾನ, ಊರ್ ಗೌಡ ಅದಾನ, ಮತ್ ಅವ್ನ್ ಕೇಳಾರ್ದ ಇದ್ ಮಾಡ್ತಾರನ?
ಏನ್ ಹಿರಿಯ ಮನುಷ್ಯನ ಏನ ಬಾಯಿಗ್ ಬಂದಂಗ ಮಾತಾಡ್ತಾನಲ್ಲವ.
ಓ ಓ ನಿಂದ್ರಿ ಅಣ್ಣಾರ, ನಿಂದ್ರಿ.
ಮತ್ ಯಾಕ ಬಂದ್ರಿ ಇವ?
ಗೌಡ್ರ ಕಳ್ಸಿರ್ಬೇಕು. ಏನಾಯ್ತ್ರಿ?
ಅಲ್ಲ, ಹೋಗಿ ಹೋಗಿ ಎಂತ ಗೌಡನಂತೆ ಬಂದಿರಪ್ಪ. ಅವ ನಿಮ್ ಗಂಡ ಹೆಂಡತಿನ ಕೂಡ್ಸವಲ್ಲ ಅವ.
ಹಾ,
ನಿಮಗ ಹಾಕಿ ರುಬ್ಬಿಕಿರಿ ನಿಮ್ಮನ್ನ ಕಳಿಸ್ಬಿಡ ಅವ.
ತಿಳ್ಕೊ ನೀನು, ತಿಳ್ಕೊ.
ಅದಕ್ಕೆ ಈಕಿ ತಿಳ್ಕೊಂಡೇಳು, ನಾನೇ ಅವನ ನಂಬಿನಿ ಮರ.
ನೀನ್ ಹೆಂಡತಿ ತಿಳ್ಕೊಂಡಾಳ, ನೀ ಆ ತಲಿ ಬೆಳೆಸಿ ಕರೆ, ನೀ ಏನು ಬುದ್ಧಿ ಬೆಳೆಸಿಲ್ಲಪ್ಪ ನೀ.
ಹೋಲ್ ಬಿಡಪ್ಪ, ಹೋಗಿ ಹೋಗಿ ನೀನು ಆಕಿ ಮುಂದೆ ಹೋಗ್ಲಾಕತ್ತಿಲ್ಲ.
ಬಾಯಿ, ನೀ ಏನ್ ಬರೋಬ್ಬರಿ ಬಂದಿ ನೋಡು, ಇದು ಚಲೋ ಮಾಡಿ ತಂದು ಇಟ್ಕೊಂಡಿಲ್ಲ. ಈಗ ಹೋಗ್ಬೇಕಿನ್ನ ನಿನ್ನೂ ಹಂಗ ಇಟ್ಕೊಂಡ್ ಬಿಡ್ತಾರ ನೋಡು.
ಯವ್ವಾ.
ಹಾ,
ಏ ಏನ್ ಬರಂಗಿಲ್ಲ ಗೌಡ್ರ ಕಡೆ, ನೀನು ಜಗಳ ತೆಗಿಲಕ್ ಹೋಗ್ಬೇಡ. ಜಗಳ ತೆಗದಿ ನಾ ಗೌಡ್ರ ಮನಿಗೆ ಒಯ್ಬೇಕಾಗ್ತದ ಮತ್ತ.
ಇಲ್ಲಪ್ಪ ಇಲ್ಲ, ಬಾ ಹೋಗುನ್ ನಾವ್.
ಹಾ ಸುಮ್ನೆ ಅಣ್ಣ, ಹೇಳಿ ಹೇಳಿ ಚಲೋ ಮಾಡ್ದೆ ನಾ ಇದನ್ನ.
ಈಗ ಇದು ಒಂದೇ ಕೊನೆಯದು. ಮತ್ತ ಬಂದ್ ಹೇಳಿಗಿಳಿ ಹಿಂಗ್ ಬಂದಿದ್ದ ನಿಮ್ಮ ಆಳ ಮನುಷ್ಯ ಹಿಂಗ್ ಹೇಳ್ಯಾನ ಅಂತೇಳಿ.
ಏನೂ ಇಲ್ಲ.
ನೀ ಬಾಯಿ, ನೀ ಆ ಕಡೆ ಬಂದೆ ಅಂದ್ರ ನೀನ್ ಗಿಂಡಿ ಕಾಣಲ್ಲ.
ಏ ಇಲ್ಲಪ್ಪ.
ಆಯ್ತಾಳ್ ಬಾಬಾ ಹೋಗ್.
ಹಾ, ಬರ್ಲ್ಯಾ
ಹಾ ಹಾ.
ಗೌಡ್ರ?
ಯಾಕ್ಲೆ ಏನಾತ?
ಏನ್ ಬರ್ಲಿಲ್ರಿ, ರಗ್ಗಡಿ ಹೇಳಿದ್ನಿನ್ರಿ.
ಬರ್ಲಿಲ್ಲ? ಹಾ
ಗಂಡನ ದೂರ ಕಳಿಸಿ ಹೆಣ್ಮಗಳಿಗೆ ಕೈ ಕಾಲ್ ಬೀಳ್ತೀನಿ ಅಂದ್ಯಾರಿ.
ಹಾ
ಆದ್ರೂ ಒಪ್ಲಿಲ್ರಿ.
ಒಪ್ಲಿಲ್ಲ?
ಏ ಒಪ್ಲಿಲ್ರಿ ಒಟ್ಟ.
ಆ, ಎಲ್ಲಿ ಹೋಗ್ತಾಳಲೆ? ಇವತ್ತೆಲ್ಲ ನಾಳೆ ಬರಬೇಕು.
ಹೆಣ್ಮಗಳು ಬಾಳ ಡೇಂಜರ್ ಅದಾಳ್ರಿ.
ಲೇ ಡೇಂಜರ್ ಅಲ್ಲ, ಆ ನನ್ನ ಮಗ ಅದು ನನ್ನ ಟಗರಿನ ಕೂದ್ಲವ, ಬಾಳ್ ಬೆಳಕಿ ನನ್ನ ಮಗ, ಬಾಳ್ ಮಂದಿ ಹೆಣ್ಮಕ್ಳಿಗೆ ಮಳ್ ಮಾಡ್ತಾನ.
ಹಾ ರೀ.
ನಿನಗ್ ಗೊತ್ತಿಲ್ಲ ಅವನ್ ಚಟ, ನನಗ್ ಒಬ್ಬ ಗೊತ್ತ ಅವಂದು.
ಈ ಕಡೆ ಬಾ ಈ ಕಡೆ ಬಾಜುಗ್ ತಗೊಂಡು ಕಾಲ್ ಬಿದ್ದೇರಿ.
ಹ್ಮ್ ಮಾಡ್ಸ್ಯಾನಲ್ಲಿ ಆ ಟಿಕ್ಳಿ ಏನ್ ಹಚ್ಚಾಳಲ್ಲ ಹಣಿಗೆ, ಅದ್ರಾಗ ಮಾಡ್ಸ್ಯಾನ.
ಆದ್ರೂ ಹಾ ಹಾ
ಏನಾರು ಮಾಡಿ ಒಂದಿನ ರಮಿಸಿ ಆ ಟಿಕ್ಳಿ ಸುಡುನಂತ.
ಅಕ್ಕಿನ ಕೂಡ ಸುಡ್ರಿ ಅದು ಅಲ್ಲಿ ಬಣವಿ ಮಗ್ಗಲ್ ಕಚ್ಚಿ.
ಹುಚ್ಚು ನನ್ನ ಮಗನ, ಆಕಿನ ಸುಡ್ತಾರ ಅಲ್ಲೇ, ಅದಷ್ಟಕ್ಕೆ ಸುಡ್ಬೇಕು.
ನೋಡ್ರ, ಅದು ಕಲಿಸಿಟ್ಟಿನಲ್ಲ ಅರ್ಶಿನ್ರಿ, ಅದು ಕಾಟದ ಮ್ಯಾಗ ಡಬ್ ಇಲ್ಲ ನೋಡ್ರಿ, ಹಚ್ಚಿ ಮೈ ತಿಕ್ತೀನಿ ನಿಮಗ.
ಹಾ ಹಾ ಯಾಕ ಹುಚ್ಚು ನನ್ನ ಮಗನ, ನನಗೇನು ಬಡ್ದಾರ ಅಲ್ಲೇ ಹಚ್ಚಿ ತಿಕ್ಕಾಕ? ಸರಿ ಕೆಲ್ಸ ನೋಡಾಗ್ರಿ, ನನ್ನ ಮಕ್ಳು ನನಗ ತಿಕ್ಕಾಕ ಬಂದಾರ.
ನೀವ್ ಹೋಗಪ್ಪ ಹೊಸ ಮನಿ ಕಡೆ ಹೋಗು, ನಾ ಈ ಕಡೆ ಹೋಗಿ ಬರ್ತೀನಿ.
ಹಾ ಹೋಗು. ನನ್ನ ಮಗನ, ನಾನ ಮಂದಿಗೆ ತಿಕ್ಕಿದ್ರು ನನಗ ತಿಕ್ಕಾಕ ಬರ್ತಾರ.